ಪ್ರಾಚೀನ ರಹಸ್ಯಗಳನ್ನು ಪಿಸುಗುಟ್ಟುತ್ತಿರುವ ಮರಗಳಿಂದ ಆವೃತ್ತವಾದ ದಟ್ಟವಾದ ಹಸಿರು ಕಾಡಿನಲ್ಲಿ ಒಬ್ಬ ಯುವಕ ಬುದ್ಧಿವಂತ ಸನ್ಯಾಸಿಯ ಬಳಿಗೆ ಓಡಿಬಂದನು. ಅವನ ಮುಖದ ಮೇಲೆ ಕಣ್ಣೀರು ಹರಿಯಿತು. ಹುಡುಗ ಸನ್ಯಾಸಿಗಳ ಪಾದಗಳಿಗೆ ಬಿದ್ದು ದುಃಖ ತಡೆಯಲಾರದೆ ಗದ್ಗದಿತನಾದ. ಬೆಳಗಿನ ಸೂರ್ಯನಂತೆ ಶಾಂತನಾದ ಸನ್ಯಾಸಿಯು ನಿಧಾನವಾಗಿ ಯುವಕನ ಭುಜದ ಮೇಲೆ ಕೈಯಿಟ್ಟರು. ನನ್ನ ಮಗು, ನಿನಗೆ ಏನು ತೊಂದರೆ ಎಂದು ಕೇಳಿದರು. ಯುವಕನ ಧ್ವನಿ ನಡುಗಿತು. ನಾನು ಎಲ್ಲವನ್ನೂ ಕಳೆದುಕೊಂಡಿದ್ದೇನೆ. ಕಾಡಿನಲ್ಲಿ ನನ್ನ ಮೇಲೆ ದಾಳಿ ಮಾಡಿದ ಕಳ್ಳರು ನನ್ನ ಎಲ್ಲ ವಸ್ತುಗಳನ್ನು ಕದ್ದೊಯ್ದರು. ನನ್ನ ಬಳಿ ಏನೂ ಉಳಿದಿಲ್ಲ, ಮನೆಗೆ ಹಿಂದಿರುಗುವ ಮಾರ್ಗವೂ ಇಲ್ಲ. ನನ್ನ ಜೀವನ ಹಾಳಾಗಿದೆ ಎಂದನು. ಸನ್ಯಾಸಿಗಳು ಮೃದುವಾಗಿ ಮುಗುಳ್ನಗುತ್ತಾ, ಚಿಂತೆ ಮಾಡಬೇಡ ಮಗು, ಏನಾಗಿದೆಯೋ ಅದು ಒಳ್ಳೆಯ ಕಾರಣಕ್ಕಾಗಿಯೇ ಸಂಭವಿಸಿದೆ ಎಂದರು. ಯುವಕನು ಕೋಪಗೊಂಡನು. ನೀವು ಅದನ್ನು ಹೇಗೆ ಹೇಳುತ್ತೀರಿ? ಇದು ನನಗೆ ಸಂಭವಿಸಿದ ಕೆಟ್ಟ ವಿಷಯ. ಎಲ್ಲವನ್ನೂ ಕಳೆದುಕೊಳ್ಳುವುದು ನನಗೆ ಹೇಗೆ ಒಳ್ಳೆಯದು ಎಂದು ಕೇಳಿದನು. ಸನ್ಯಾಸಿಗಳು ಅವನನ್ನು ಸಮಾಧಾನಪಡಿಸುತ್ತಾ, ನಾನು ನಿನಗೆ ಒಂದು ಕಥೆ ಹೇಳುತ್ತೇನೆ ಎಂದು ಹೇಳುತ್ತಾ ಕಥೆಯನ್ನು ಆರಂಭಿಸಿದರು. ಬಹಳ ಹಿಂದೆ ನದಿಯ ಪಕ್ಕದ ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಬಡ ರೈತ ತನ್ನ ಹೆಂಡತಿ ಮತ್ತು ಚಿಕ್ಕ ಮಗನೊಂದಿಗೆ ವಾಸಿಸುತ್ತಿದ್ದನು. ಅವರ ಬಳಿ ಕಡಿಮೆ ಭೂಮಿ, ಸಣ್ಣ ಮನೆ ಮತ್ತು ಋತುವಿಗೆ ಸಾಕಾಗುವಷ್ಟು ಧಾನ್ಯವಿತ್ತು. ಒಂದು ವರ್ಷ ಭೀಕರ ಪ್ರವಾಹವು ಹಳ್ಳಿಯ ಮೂಲಕ ನುಗ್ಗಿತು. ಮನೆಗಳು, ಪ್ರಾಣಿಗಳು ಮತ್ತು ಬೆಳೆಗಳನ್ನು ನಾಶಮಾಡಿತು. ಇದ್ದ ಅಲ್ಪ ಆಹಾರ ಸೇರಿದಂತೆ ಎಲ್ಲವನ್ನೂ ರೈತ ಕಳೆದುಕೊಳ್ಳುತ್ತಾನೆ. ಅವನು ಹತಾಶನಾಗಿ ತಲೆಯನ್ನು ಹಿಡಿದು ನೆಲದ ಮೇಲೆ ಕುಳಿತನು. ನಾವು ಹೇಗೆ ಬದುಕುತ್ತೇವೆ, ಇದು ನಮ್ಮ ಅಂತ್ಯ ಎಂದು ಅಳಲು ಪ್ರಾರಂಭಿಸಿದನು. ತಂದೆಯ ಕಣ್ಣೀರನ್ನು ನೋಡಿದ ಅವನ ಚಿಕ್ಕ ಮಗ ಭರವಸೆಯಿಂದ, ಅಪ್ಪಾಜಿ, ಚಿಂತಿಸಬೇಡಿ, ಏನಾಗುತ್ತದೆಯೋ ಅದು ಒಳ್ಳೆಯ ಕಾರಣಕ್ಕಾಗಿಯೇ ಸಂಭವಿಸುತ್ತದೆ ಎಂದು ಹೇಳುತ್ತಾನೆ. ರೈತನ ದುಃಖ ಕೋಪಕ್ಕೆ ತಿರುಗಿತು. ಅದನ್ನು ಹೇಳಲು ನಿನಗೆ ಎಷ್ಟು ಧೈರ್ಯ, ನಾವು ಎಲ್ಲವನ್ನೂ ಕಳೆದುಕೊಂಡಿದ್ದೇವೆ, ನೀನು ಇನ್ನೂ ನನ್ನ ಮಗನಲ್ಲ ಎಂದು ಹೇಳುತ್ತಾ ಕೋಪ ತಾಳಲಾರದೆ ಮಗನನ್ನು ದೂರ ತಳ್ಳಿದ. ಎದೆಗುಂದದೆ ಹುಡುಗ ಹೊರಟು ಹೋದನು. ಆದರೆ ಸಂಜೆಯಾಗುತ್ತಿದ್ದಂತೆ ರೈತ ತನ್ನ ಕಠೋರ ಮಾತುಗಳಿಗೆ ಪಶ್ಚಾತ್ತಾಪ ಪಡುತ್ತಾನೆ. ಇದ್ದಕ್ಕಿದ್ದಂತೆ ಒಂದು ರಕ್ಷಣಾ ದೋಣಿ ಗ್ರಾಮಕ್ಕೆ ಆಗಮಿಸಿತು, ಅವರನ್ನು ಪ್ರವಾಹದಿಂದ ರಕ್ಷಿಸಿತು. ಅವನ ಹೆಂಡತಿ ಮುಗುಳ್ನಗುತ್ತಾ, ನೋಡಿ, ನಮ್ಮ ಮಗ ಹೇಳಿದ್ದು ಸರಿ, ಸಹಾಯ ಬಂದಿದೆ ಎನ್ನುತ್ತಾಳೆ. ಆದರೆ ರೈತನಿಗೆ ಮನವರಿಕೆಯಾಗಲಿಲ್ಲ. ನಾವು ನಮ್ಮ ಮನೆ, ನಮ್ಮ ಆಹಾರ, ನಮ್ಮ ನೆನಪುಗಳನ್ನು ಕಳೆದುಕೊಂಡಿದ್ದೇವೆ. ಇದರಿಂದ ಏನು ಪ್ರಯೋಜನ ಬರಬಹುದು ಎಂದು ಕೇಳುತ್ತಾನೆ. ವಾರಗಳು ಕಳೆದವು. ಬದುಕಲು ಹೆಣಗಾಡುತ್ತಿರುವ ರೈತನ ಹೆಂಡತಿ ನಗರಕ್ಕೆ ಹೋಗಿ ಕೆಲಸ ಹುಡುಕಿ, ಬಹುಶಃ ನಾವು ಮತ್ತೆ ನಮ್ಮ ಜೀವನವನ್ನು ಪ್ರಾರಂಭಿಸಬಹುದು ಎಂದು ಹೇಳುತ್ತಾಳೆ. ರೈತ ಒಪ್ಪಿದ. ಕೆಲಸ ಹುಡುಕುತ್ತಾ ದಿನಗಟ್ಟಲೆ ನಡೆದ. ಎಲ್ಲೂ ಅವನಿಗೆ ಕೆಲಸ ಸಿಗಲಿಲ್ಲ ಮತ್ತು ಅವನು ಭರವಸೆಯನ್ನು ಕಳೆದುಕೊಳ್ಳಲು ಪ್ರಾರಂಭಿಸಿದನು. ಅಷ್ಟರಲ್ಲಾಗಲೇ ಅವನು ಒಬ್ಬ ದಯಾಳು ವ್ಯಾಪಾರಿಯನ್ನು ಭೇಟಿಯಾದನು. ಅವನು ರೈತನಿಗೆ ಕೆಲಸ ಮತ್ತು ಉಳಿಯಲು ಸ್ಥಳವನ್ನು ನೀಡಿದನು.
ವರ್ಷಗಳು ಕಳೆದವು. ಒಂದು ಸಂಜೆ ಅವನ ಬಾಗಿಲು ತಟ್ಟಿತು. ಅವನು ಅದನ್ನು ತೆರೆದಾಗ ಅವನು ಆಶ್ಚರ್ಯಗೊಂಡನು. ಅವನ ಮುಂದೆ ಅವನ ಮಗ ನಿಂತಿದ್ದ. ಈಗ ಅವನು ದೊಡ್ಡ ವ್ಯಕ್ತಿಯಾಗಿದ್ದ. ಅವನ ಮಗ ಮುಗುಳ್ನಗುತ್ತಾ, ಅಪ್ಪಾಜಿ, ಇದು ನಾನು. ನೀನು ನನ್ನನ್ನು ಕಳುಹಿಸಿದ ಮೇಲೆ ನಾನು ಪಟ್ಟಣಕ್ಕೆ ಹೋದೆ. ನಾನು ಕಷ್ಟಪಟ್ಟೆ. ನಾನು ವ್ಯವಹಾರವನ್ನು ಕಲಿತಿದ್ದೇನೆ ಮತ್ತು ನನ್ನ ಸ್ವಂತ ಸಂಸ್ಥೆಯನ್ನು ನಿರ್ಮಿಸಿದೆ. ನಾನು ನಿನ್ನನ್ನು ಮತ್ತು ಅಮ್ಮನನ್ನು ನನ್ನೊಂದಿಗೆ ವಾಸಿಸಲು ಕರೆದೊಯ್ಯಲು ಬಂದಿದ್ದೇನೆ. ನೋಡಿ, ನಾನು ಹೊಸ ಮನೆಯನ್ನು ಸಹ ಖರೀದಿಸಿದ್ದೇನೆ ಎಂದನು. ರೈತನ ಕಣ್ಣಲ್ಲಿ ನೀರು ತುಂಬಿತು. ಮಗನನ್ನು ಅಪ್ಪಿಕೊಂಡು ಸಂತೋಷದಿಂದ ಕಣ್ಣೀರಿಟ್ಟನು. ಅವನ ಮಗ ಮುಗುಳ್ನಗುತ್ತಾ, ಪ್ರವಾಹ ಬರದೇ ಇದ್ದಿದ್ದರೆ, ನೀನು ನನ್ನನ್ನು ಕಳುಹಿಸದೇ ಇದ್ದಿದ್ದರೆ ಇದ್ಯಾವುದೂ ಆಗುತ್ತಿರಲಿಲ್ಲ. ಈಗ ನಾವು ಉತ್ತಮ ಜೀವನವನ್ನು ಹೊಂದಿದ್ದೇವೆ ಎಂದನು. ರೈತ ತನ್ನ ಕಣ್ಣೀರಿನ ಮೂಲಕ ನಕ್ಕನು. ನೀನು ಹೇಳಿದ್ದು ಸರಿ ಮಗನೇ, ಎಲ್ಲವೂ ಒಂದು ಕಾರಣಕ್ಕಾಗಿ ನಡೆಯುತ್ತದೆ ಎಂದನು. ಸನ್ಯಾಸಿಯು ತನ್ನ ಕಥೆಯನ್ನು ಮುಗಿಸಿ ಯುವಕನತ್ತ ನೋಡಿದನು. ಈಗ ನೋಡಿದೆಯಾ ನನ್ನ ಮಗು, ಕೆಲವೊಮ್ಮೆ ಜೀವನವು ನಮಗೆ ಉತ್ತಮವಾದದ್ದನ್ನು ನೀಡಲು ನಮ್ಮಿಂದ ಕೆಲವೊಂದನ್ನು ಕಸಿದುಕೊಳ್ಳುತ್ತದೆ ಎಂದರು. ಯುವಕ ಆಲಿಸಿದನು, ಆದರೆ ಅವನಿಗೆ ಇನ್ನೂ ಸ್ಪಷ್ಟವಾಗಲಿಲ್ಲ. ಆದರೆ ನಾನು ಎಲ್ಲವನ್ನೂ ಕಳೆದುಕೊಂಡಿದ್ದೇನೆ, ಇದು ನನಗೆ ಹೇಗೆ ಒಳ್ಳೆಯದು ಎಂದು ಕೇಳಿದನು. ಸನ್ಯಾಸಿ ಮುಗುಳ್ನಕ್ಕು ಸಣ್ಣ ಹೊಳೆಯುವ ಕಲ್ಲನ್ನು ಅವನ ಕೈಗಿಟ್ಟರು. ಇದನ್ನು ತೆಗೆದುಕೋ, ನಾನು ಇದನ್ನು ಕಾಡಿನಲ್ಲಿ ಕಂಡುಕೊಂಡೆ. ಇದು ನಿನಗೆ ಸಹಾಯ ಮಾಡಬಹುದು ಎಂದರು. ಯುವಕನು ಹತ್ತಿರದಿಂದ ನೋಡಿದನು ಮತ್ತು ಬೆರಗಾದನು. ಇದು ತತ್ವಜ್ಞಾನಿಗಳ ಕಲ್ಲು, ಅದರ ನಂಬಲಾಗದ ಮೌಲ್ಯಕ್ಕೆ ಇದು ಹೆಸರುವಾಸಿಯಾಗಿದೆ ಎಂದನು. ಸನ್ಯಾಸಿಗಳು ಉತ್ತರಿಸುತ್ತಾ, ನೀನು ನಿನ್ನ ವಸ್ತುಗಳನ್ನು ಕಳೆದುಕೊಳ್ಳದಿದ್ದರೆ ನೀನು ನನ್ನನ್ನು ಭೇಟಿಯಾಗುತ್ತಿರಲಿಲ್ಲ ಮತ್ತು ನಾನು ಇದನ್ನು ನಿನಗೆ ನೀಡುತ್ತಿರಲಿಲ್ಲ. ಇದನ್ನು ನಗರದಲ್ಲಿ ಮಾರಾಟ ಮಾಡಿ ನೀನು ಕಳೆದುಕೊಂಡಿದ್ದನ್ನೆಲ್ಲವನ್ನೂ ಮರಳಿ ಪಡೆ ಎಂದು ಹೇಳಿದರು. ಯುವಕನು ಭರವಸೆಯಿಂದ ಕಾಡನ್ನು ತೊರೆದನು. ನಾವು ನಮ್ಮ ಜೀವನದಲ್ಲಿ ನೋಡಿದರೆ ಜೀವನವು ಅನಿರೀಕ್ಷಿತ ಸವಾಲುಗಳಿಂದ ತುಂಬಿದೆ. ಕೆಲವೊಮ್ಮೆ ಎಲ್ಲವೂ ಕುಸಿಯುತ್ತಿರುವಂತೆ ಭಾಸವಾಗಬಹುದು, ಆದರೆ ಪ್ರತಿಯೊಂದು ಘಟನೆಯೂ ನಮಗೆ ತಕ್ಷಣ ಅರ್ಥವಾಗದಂತಹ ದೊಡ್ಡ ಯೋಜನೆಯ ಭಾಗವಾಗಿದೆ. ಕಷ್ಟದ ಕ್ಷಣಗಳು ಹೆಚ್ಚಾಗಿ ಹೆಚ್ಚಿನ ಅವಕಾಶಗಳು ಮತ್ತು ಗುಪ್ತ ಆಶೀರ್ವಾದಗಳಿಗೆ ಕಾರಣವಾಗುತ್ತವೆ. ನಷ್ಟದ ನಂತರ ಸಮೃದ್ಧಿಯನ್ನು ಕಂಡುಕೊಂಡ ರೈತ ಮತ್ತು ಅವನ ಮಗ ಮತ್ತು ಹತಾಶೆಯಲ್ಲಿ ಭರವಸೆಯನ್ನು ಕಂಡುಕೊಂಡ ಯುವಕನಂತೆ ನಾವು ಪ್ರಯಾಣವನ್ನು ನಂಬಬೇಕು. ತಾಳ್ಮೆ, ನಂಬಿಕೆ ಮತ್ತು ಸ್ಥಿತಿಸ್ಥಾಪಕತ್ವವು ಕಷ್ಟಗಳನ್ನು ನಿಯಂತ್ರಣ ಮಾಡುವ ಕೀಲಿಗಳಾಗಿವೆ. ವಿಷಯಗಳು ಅಸಾಧ್ಯವೆಂದು ತೋರುತ್ತಿದ್ದರೂ ಸಹ ತಡೆಹಿಡಿಯಿರಿ, ಏಕೆಂದರೆ ಇಂದು ಹಿನ್ನಡೆ ಎಂದು ಭಾವಿಸುವುದು ಪ್ರಕಾಶಮಾನವಾದ ನಾಳೆಗೆ ಅಡಿಪಾಯವಾಗಬಹುದು. ಎಲ್ಲವೂ ಒಂದು ಕಾರಣಕ್ಕಾಗಿ ನಡೆಯುತ್ತದೆ. ನಾವು ಅದನ್ನು ತಕ್ಷಣವೇ ನೋಡಲಾಗದಿದ್ದರೂ ಸಹ ಅದೇ ಸತ್ಯ.